ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, blouse cutting ಬಂದು ಇದು ಮೇನ್ ಫ್ಯಾಬ್ರಿಕ್ ಸೀರೆದು, ಹಾಗೆ ಇದು ಲೈನಿಂಗ್. ಲೈನಿಂಗ್ ಬಂದು ಎಂಬತ್ತು ಸೆಂಟಿಮೀಟರ್ ತಗೊಂಡಿದ್ದೀನಿ. ನೋಡಿ, ಇದು ಎಂಬತ್ತು ಸೆಂಟಿಮೀಟರ್, ಇದು ಡಬಲ್ ಪನ್ನ ಇದೆ ಸ್ನೇಹಿತರೆ, ಹಾಗಾಗಿ ಎಂಬತ್ತು ಸೆಂಟಿಮೀಟರ್ ತಗೊಂಡಿದ್ದೀನಿ. ನೀವೇನಾದ್ರೂ ಈ ಮೆಜರ್ಮೆಂಟ್ಗೆ ಒಂದ್ ಮೀಟರ್ ಬೇಕಾಗುತ್ತೆ. ಸಿಂಗಲ್ ಪನ್ನ ಆದ್ರೆ ಕಂಪಲ್ಸರಿ ನಮಗೆ ಒಂದ್ ಮೀಟರ್ ಲೈನಿಂಗ್ ಬೇಕಾಗುತ್ತೆ ಕಾಟನ್. ಸ್ನೇಹಿತರೆ ನೋಡಿ, ಅವರು ನನಗೆ ಆರಿ ವರ್ಕ್ ಇರೋ ನೋಡಿ ರೆಡಿ ಬ್ಯಾಕ್ ನೆಕ್ ಡಿಸೈನ್ ಅನ್ನ ತಗೊಂಡ್ಬಂದಿದ್ದಾರೆ. ಇದು ಆಕ್ಚುಲಿ ಬಂದು ಸ್ನೇಹಿತರೆ ಫುಲ್ ಕಂಪ್ಲೀಟ್ ಆಗಿ ಒಂದೇ ಒಂದೇ ಇದ್ರಲ್ಲಿ ಇತ್ತಿದು, ಆ, ಒಂದೇ ಬಟ್ಟೆಲಿ ಫ್ಯಾಬ್ರಿಕ್ ಅಲ್ಲೇ ಇದನ್ನ ರೆಡಿ ಮಾಡಿದ್ರು. ಬಟ್ ಇದು ನಾನು ನೋಡಿ, ಇದು ಯಾಕಂದ್ರೆ ಆರಿ ವರ್ಕ್ ಮಾಡಿರೋದ್ರಿಂದ ಸ್ನೇಹಿತರೆ ಇದನ್ನ ನಾವು ಸ್ಟಿಚ್ ಬಿಡಕ್ ಬರಲ್ಲ, ಎಲ್ಲ ಏನಂದ್ರೆ ಇವು ಡಿಸೈನ್ ಎಲ್ಲ ಕಿತ್ತೋಗುತ್ತೆ. ಹಾಗಾಗಿ ನಾನು ನೋಡಿ ಕಟ್ ಮಾಡಿ ಈ ರೀತಿ ಕಂಪ್ಲೀಟ್ ಆಗಿ ಆ ಶೇಪ್ ಹೆಂಗಿದೆಯೋ ಹಂಗೆ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಾವು ಬ್ಯಾಕ್ ನೆಕ್ ಅನ್ನ ಇದ್ರ ಇದ್ರಲ್ಲಿ ರೆಡಿ ಮಾಡ್ಕೊಂಡು ಇದನ್ನ ಆಸ್ is ಹೆಂಗ್ ಇದು ಹೆಂಗಿದೆಯೋ ಹಂಗೆ ನಾವು ಬ್ಯಾಕ್ ನೆಕ್ ಅನ್ನ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡ್ಬಿಟ್ಟು ಇದನ್ನ ನಾವು ಹೆಮ್ಮಿಂಗ್ ಅಲ್ಲೇ ಅಟ್ಯಾಚ್ ಮಾಡ್ಬೇಕು ಸ್ನೇಹಿತರೆ. ಯಾಕಂದ್ರೆ ಇದು ನಾವು ಮಷಿನ್ ಅನ್ನ ಇದರಲ್ಲಿ ಸ್ಟಿಚಿಂಗ್ ಬಿಡ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ನಾವು ಹೆಮ್ಮಿಂಗ್ ಅಲ್ಲೇ ಇದನ್ನ ಮಾಡ್ಬೇಕು. ನೋಡಿ, ಇದು ಇದು ತೋಳಿಗೆ ಬಂದಿದೆ. ಇದನ್ನು ಕೂಡ ಅಷ್ಟೇ ನೋಡಿ, ನಾನು ಕಟ್ ಮಾಡಿದ್ದೀನಿ ಅಷ್ಟೇ. ಇದನ್ನ ನಾನು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಇದನ್ನ ನಾನು ಸ್ಲೀವ್ಗೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ. ಹಾಗೆ ಇದು ಫ್ರಂಟ್ಗೆ ಬಂದಿದೆ. ಇದು ರೆಡಿ ಆರಿ ವರ್ಕ್ ಇರೋ ಬ್ಯಾಕ್ ನೆಕ್ ಶೇಪು. ಇದ್ರ ಪ್ರಕಾರ ನಾವು ಇವತ್ತು ಕಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಇದು ಡಬಲ್ ಪನ್ನ ಇದೆ, ಹಾಗಾಗಿ ಎಂಬತ್ತು ಸೆಂಟಿಮೀಟರ್. ನೋಡಿ, ಸೆಂಟರ್ಗೆ ನಾನು ಫೋಲ್ಡ್ ಹಾಕೊಂಡಿದ್ದೀನಿ. ಕ್ಲೋಸಿಂಗ್ ಸೈಡ್ ಬಂದು ನನ್ನ ಕಡೆ ಹಾಕೊಂಡಿದ್ದೀನಿ, ಓಪನ್ ಸೈಡ್ ಬಂದು ಆ ಕಡೆಗಿದೆ. ನೋಡಿ, ಓಪನ್ ಸೈಡ್ ಆಕ್ಚುಲಿ ಬಂದು ಸ್ನೇಹಿತರೆ ಇದನ್ನ ನಾನೇ ಸ್ಟಿಚ್ ಮಾಡಿರೋದು. ಇದ್ರದ್ದು ವಿಡಿಯೋ ಕೂಡ ಹಾಕಿದೀನಿ ನಿಮ್ಗೆ, ನೋಡಿಲ್ಲ ಅಂದ್ರೆ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋರು ದಯವಿಟ್ಟು ಯೂಟ್ಯೂಬ್ ಅಲ್ಲಿ designer Shivanand ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಹೋಗಿ ನೋಡ್ಬೋದು. ನಿಮಗೆ ಫುಲ್ ವಿಡಿಯೋ ಬರುತ್ತೆ ಯೂಟ್ಯೂಬ್ ಅಲ್ಲಿ. ಫೇಸ್ಬುಕ್ ಅಲ್ಲಿ ಶಾರ್ಟ್ ವಿಡಿಯೋ ಬರುತ್ತೆ ಸ್ನೇಹಿತರೆ. ಈ ಮೆಜರ್ಮೆಂಟ್ ಇವಾಗ ಕಟ್ ಮಾಡೋಣ. ಮೊದಲಿಗೆ ನಾವು ಏನ್ ನೋಡ್ಕೋಬೇಕಂದ್ರೆ ಸ್ನೇಹಿತರೆ, ಮೆಜರ್ಮೆಂಟ್ ಅನ್ನ ನೋಡ್ಕೊಳ್ಳೋಣ, ಅಳತೆ ಬ್ಲೌಸ್ ಅಲ್ಲಿ ಎಷ್ಟಿದೆ ಅಂತ ಹೇಳಿ. ನೋಡಿ, ಚೆಸ್ಟ್, ವೇಸ್ಟ್, ಲೆಂತ್ ಇವು ಮೂರು ನೋಡ್ಕೋಬೇಕು ನಾವು. ನೋಡಿ, ರೌಂಡ್ ಶೇಪ್ ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ ಸ್ನೇಹಿತರೆ. ಇದ್ರದ್ದು ಬೇಕಾದ್ರೆ ನಿಮಗೆ ಸೈಡ್ ಅಲ್ಲಿ ಈ ವಿಡಿಯೋದು ಕಟಿಂಗ್ ಸ್ಟಿಚಿಂಗ್ ಎರಡು ಹಾಕಿದ್ದೀನಿ ಸ್ನೇಹಿತರೆ. ಈ ಬ್ಲೌಸ್ ಇಂದ ನಾನು ನಿಮ್ಗೆ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ನೋಡಿ, ಫೇಸ್ಬುಕ್ ಅಲ್ಲಿ ಮಾತ್ರ ಸಿಗುತ್ತೆ ಸ್ನೇಹಿತರೆ ಇದು ನಿಮ್ಗೆ ವಿಡಿಯೋ. ನೋಡಿ, ಚೆಸ್ಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಮೊದ್ಲಿಗೆ. ನೋಡಿ, ಹತ್ತೊಂಬತ್ತೆರಡ್ಲೆ ಮೂವತ್ತೆಂಟು. ನೋಡಿ, ಒಂದ್ ಸೈಡ್ ಬಂದು ಹತ್ತೊಂಬತ್ತಿದೆ ಅಂದ್ರೆ ಇಂಟು ಮಾಡಿದ್ರೆ ನಮ್ಗೆ ಮೂವತ್ತೆಂಟು ಆಗುತ್ತೆ. ನೋಡಿ, ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟ್ ಇದೆ. ಅದನ್ನ ನಾವು ನೆಕ್ ವಿಡ್ತ್ ಬಂದು ಸ್ನೇಹಿತರೆ ಇದು ನಾಲ್ಕೂವರೆ ರೆಡಿ ಇದೆ ಅಂದ್ರೆ ಎರಡು ಕಾಲು ಇಂಚು ಎರಡು ಕಾಲು ಇಂಚು ನಮ್ಗೆ ನೆಕ್ ವಿಡ್ತ್ ಬರುತ್ತೆ. ಕಂಪಲ್ಸರಿ ನಾವು ಇದನ್ನ ನೆನಪಿಟ್ಕೋಬೇಕಾಗುತ್ತೆ. ಲೆಂತ್ ನೋಡ್ಕೊಳ್ಳೋಣ, ಟೋಟಲ್ ಲೆಂತ್ ಎಷ್ಟಿದೆ ಬ್ಲೌಸ್ ಇಂದು.
ಸ್ನೇಹಿತರೆ ನೋಡಿ, ಇದು ಲೆಂತ್ ಬಂದು ಹದಿಮೂರುವರೆ ಇಂಚ್ ಇದೆ ಲೆಂತ್. ಓಕೆ, ಟೋಟಲ್ ನೋಡಿ ಕೆಳಗಡೆ ವೆಸ್ಟ್ ನೋಡ್ಕೊಳ್ಳೋಣ, ಸೊಂಟದ ಅಳತೆ ಎಷ್ಟಿದೆ ಅಂತೇಳಿ. ನೋಡಿ, ನಾವು ಹೆಮ್ಮಿಂಗ್ ಪಟ್ಟಿನ ಬಿಡ್ಬೇಕಾಗುತ್ತೆ. ಇಲ್ಲಿ ಹೆಮ್ಮಿಂಗ್ ನಾವು ಉಕ್ಸ್ ಮನಿ ಏನ್ ಮಾಡ್ತೀವಲ್ಲ, ಆ ಪಟ್ಟಿನ ಲೆಸ್ ಮಾಡ್ಕೊಂಡು ನಾವು ಮೆಜರ್ಮೆಂಟ್ ತಗೋಬೇಕು. ನೋಡಿ ಸ್ನೇಹಿತರೆ, ಇದು ಮೂವತ್ತಿದೆ. ಓಕೆ, ಸೊಂಟದ ಅಳತೆ ಬಂದು ಮೂವತ್ತಿದೆ. ನಾವು ಇದನ್ನು ಕಂಪಲ್ಸರಿ ನಾಲ್ಕು ಭಾಗ ಮಾಡ್ಕೋಬೇಕು. ನಾಲ್ಕು ಭಾಗ ಮಾಡಿದ್ರೆ ನಮ್ಗೆ ಏಳುವರೆ ಇಂಚ್ ಬರುತ್ತೆ. ಇದು ಸೊಂಟದ ಭಾಗ. ಹಾಗೆ ತರ್ಟಿ ಏಟ್ ಚೆಸ್ಟ್ ಮೆಜರ್ಮೆಂಟು ನನಗೆ ಮೂವತ್ತೆಂಟು. ಇದನ್ನ ನಾಲ್ಕರಿಂದ ನಾವು ಡಿವೈಡ್ ಮಾಡಿದಾಗ ನಮಗೆ ಒಂಬತ್ತುವರೆ ಬರುತ್ತೆ. ನೋಡಿ, ಇದನ್ನು ಕಂಪಲ್ಸರಿ ನಾವು ಡಿವೈಡ್ ಮಾಡ್ಕೋಬೇಕು. ನಾವು ಇವಾಗ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದ್ರಿಂದ ಸ್ನೇಹಿತರೆ, ಕೆಳಗಡೆ ನಾವು ನೋಡಿ ಬಾಟಮ್ಗೆ ಹಾಫ್ ಇಂಚ್ ಮಾರ್ಜಿನ್ ಬಿಟ್ರೆ ಸಾಕು. ನೋಡಿ, ನಾನು ಹಾಫ್ ಇಂಚು ಮಾರ್ಜಿನ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೀವೇನಾದ್ರೂ ಪ್ಲೇನ್ ಬ್ಲೌಸ್ ಕಟ್ ಮಾಡ್ತೀರ ಅಂದ್ರೆ ಸಾದಾ ಸಿಂಗಲ್ ಬ್ಲೌಸ್ ಅನ್ನ ನೀವು ಎಕ್ಸ್ಟ್ರಾ ಎಷ್ಟಾದ್ರೂ ಬಿಟ್ಕೋಬಹುದು. ನೀವು ಪಟ್ಟಿ ಮಾಡ್ಲಿಕ್ಕೆ ಎಷ್ಟು ಬೇಕು ನೀವು ಅಷ್ಟನ್ನ ಬಿಟ್ಕೋಬೇಕಾಗತ್ತೆ. ನೋಡಿ, ಇವಾಗ ಟೋಟಲ್ ಲೆಂತ್ ಬಂದು ಎಷ್ಟಿದೆ, ಹದಿಮೂರುವರೆ ಇದೆ. ನೋಡಿ ಸ್ನೇಹಿತರೆ, ಬ್ಲೌಸ್ದು ಹದಿಮೂರುವರೆ ಮಾರ್ಕ್ ಮಾಡ್ಕೊಳ್ಳೋಣ. ಇದು ನಿಮ್ ಚಾಯ್ಸು. ಮೇಲ್ಗಡೆ ಹಾಫ್ ಇಂಚ್ ಶೋಲ್ಡರ್ಗೆ ಮಾರ್ಜಿನ್ ಬಿಡ್ಬೇಕಾಗತ್ತೆ. ಕೆಳಗಡೆ ಬಾಟಮ್ಗೆ ನೀವು ಎಷ್ಟಾದ್ರೂ ಬಿಟ್ಕೋಬಹುದು, ಅದು ಆಪ್ಷನಲ್. ನೋಡಿ, ಇಲ್ಲಿ ಶೋಲ್ಡರ್ ಮಾತ್ರ ನಾವು ಹಾಫ್ ಇಂಚ್ ಸ್ಟಿಚ್ ಮಾಡೋದ್ರಿಂದ ಹಾಫ್ ಇಂಚ್ ಮಾತ್ರ ಬಿಟ್ಕೊಂಡ್ರೆ ಸಾಕು. ಇವಾಗ ಬಂದು ನೋಡಿ ವೇಸ್ಟ್ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಳ್ಳೋಣ. ಸೊಂಟದ ಅಳತೆ ಬಂದು ಏಳುವರೆ ಇಂಚ್ ಇದೆ. ಏಳುವರೆ ಪ್ಲಸ್ ಒಂದ್ ಇಂಚು ಡಾಟ್ಗೋಸ್ಕರ ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬಂದು ಇದಕ್ಕೆ ನಾನು ಎರಡು ಇಂಚ್ ಇಡ್ತಾ ಇದ್ದೀನಿ. ಹಾಗೆ ನೋಡಿ, ಆರ್ಮೋಲ್ ಡೌನಿಂಗ್ ಅನ್ನ ನಾವು ಅಳತೆ ಬ್ಲೌಸ್ ಕೊಟ್ಟಿರೋದ್ರಿಂದ ಅಂದಾಜಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಡೌನಿಂಗ್ ಅಲ್ಲಿ ಒಂದು ಐದು ಇಂಚ್ ಡೌನಿಂಗ್ ಒಂದು ಮಾರ್ಕ್ ಮಾಡ್ಕೊಂಡು ನೋಡಿ, ಒಂಬತ್ತುವರೆ ಚೆಸ್ಟ್ ಮೆಜರ್ಮೆಂಟ್ ಇದೆ. ಹಾಗೆ ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನ್. ಸ್ನೇಹಿತರೆ ನೋಡಿ, ಈ ಸ್ಕೇಲ್ ನಿಮ್ಗೆ ಏನಾದ್ರು ಬೇಕಂದ್ರೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ನಿಮಗೆ, ಫ್ಲಿಪ್ಕಾರ್ಟ್ ಅಲ್ಲಿ ಸಿಗುತ್ತೆ ಸ್ನೇಹಿತರೆ, ನೀವು ಬೈ ಮಾಡಬಹುದು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ. ಈ ತರ ಸ್ಕೇಲ್ದು ನಾನು ಲಿಂಕ್ ಅನ್ನ ಹಾಕಿರ್ತೀನಿ ನಿಮಗೆ. ತುಂಬಾ ಜನ ಕೇಳ್ತಾ ಇದ್ರೆ, ಕಮೆಂಟ್ ಮಾಡ್ತಾ ಇದ್ರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನೆಕ್ ವಿಡ್ತ್ ಅನ್ನ ಬಂದು ನಾವು ಬ್ಲೌಸ್ ಅಲ್ಲಿ ನೋಡ್ಕೊಂಡ್ವಿ, ಎರಡು ಕಾಲ್ ಇಂಚ್ ಇದೆ. ನೋಡಿ, ಎರಡು ಕಾಲ್ ಇಂಚು ನೆಕ್ ವಿಡ್ತ್ ಇದೆ. ನಾನು ನಿಮಗೆ ಮೊದಲಿಗೆ ತೋರಿಸಿದೆ, ಡಿಸೈನ್ ರೆಡಿ ಇರೋದ್ರಿಂದ ನಾವು ಅದನ್ನ ಕಟ್ ಮಾಡ್ಕೋಬಾರ್ದು, ಮಾರ್ಕಿಂಗ್ ಮಾತ್ರ ಮಾಡ್ಕೋಬೇಕು. ಆ ನಂತರ ಅದು ಡಿಸೈನ್ ಹೆಂಗಿದೆಯೋ ಆಸ್ it is ಅದನ್ನ ನಂತರ ನಾವು ಲೇಟ್ ಆಗಿ ಅದನ್ನ ಸ್ಟಿಚ್ ಮಾಡ್ಕೋಬೇಕಾದ್ರೆ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಅಳತೆ ಬ್ಲೌಸ್ ಅಲ್ಲಿ. ಸ್ನೇಹಿತರೆ ನೋಡಿ, ಇದು ಮೂರು ನೋಡಿ ಮೂರು ಕಾಲು ಇಂಚ್ ಇದೆ. ಅಲ್ಲಿಗೆ ಮೂರು ಕಾಲು ಇಂಚು ಟೋಟಲ್ ಬಂದು ಶೋಲ್ಡರ್ ಐದೂವರೆ ಇಂಚ್ ಆಯ್ತು. ನೋಡಿ, ಇಲ್ಲಿ ಕೂಡ ಐದೂವರೆ ಇಂಚು ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕೋಣ.
ನೋಡಿ, ಇದು ನೆಕ್ ಶೇಪು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾರ್ಕ್ ಮಾಡ್ಕೋಬಹುದು. ಓಕೆ, ನಾನು ಈ ರೀತಿ ಅಂದಾಜಲ್ಲಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ, ಯಾಕಂದ್ರೆ ನಂದು ಬೇರೆ ರೀತಿಯಲ್ಲಿ ನಾವು ಬ್ಯಾಕ್ ನೆಕ್ ಅನ್ನ ರೆಡಿ ಮಾಡ್ಕೊಳ್ಳೋದ್ರಿಂದ. ಸ್ನೇಹಿತರೆ, ಇವಾಗ ಆರ್ಮೋಲ್ ಡೌನಿಂಗ್ ಅನ್ನ ಯಾವ ರೀತಿ ಕಂಡುಹಿಡಿ ಅಂತ ನೋಡೋಣ. ನೋಡಿ, ಅಳತೆ ಬ್ಲೌಸು ತಗೋಬೇಕು ಇವಾಗ ನಾವು. ನೋಡಿ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಇರುತ್ತೆ ಕಂಪ್ಲೀಟ್. ಇದು ಕೂಡ ಸ್ಟಿಚಿಂಗ್ ಮಾರ್ಜಿನ್. ನಿಮ್ಗೆ ಏನು ಮಾರ್ಕ್ ಮಾಡ್ಕೊಂತ ಇದೀನಿ ಇದನ್ನ ನೀವು ಕ್ಯಾಲ್ಕುಲೇಷನ್ ಹಾಕ್ಬಾರ್ದು. ನೋಡಿ, ಈ ಪಾಯಿಂಟ್ ಇಂದ ಈ ಕಾರ್ನರ್ ಇಂದ ಇಲ್ಲಿಗೆ ಈ ರೀತಿ ನಾವು ಅಳತೆ ಬ್ಲೌಸ್ ಅನ್ನ ಇಟ್ಟರೆ ನಮಗೆ ಪರ್ಫೆಕ್ಟ್ ಆಗಿ ಎಲ್ಲಿವರೆಗೂ ಅವರು ಆರ್ಮೋಲ್ ಡೌನಿಂಗ್ ಅನ್ನ ತೆಗೆದಿದ್ದಾರೆ ಅದಕ್ಕಿಂತ ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಮಾರ್ಕ್ ಮಾಡ್ಕೊಂತ ಇದೀನಿ ನಾನು. ಇದು ಆರ್ಮೋಲ್ ಡೌನಿಂಗ್. ನೀವು ಅನ್ಕೋಬಹುದು ತರ್ಟಿ ಏಟ್ ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ನಾನು ಎಷ್ಟು ಆರ್ಮೋಲ್ ಡೌನಿಂಗ್ ಅನ್ನ ಇಡ್ಬೋದು ಅಂತ. ನೋಡಿ, ಐದು ಕಾಲ್ ಇಂಚ್ ಬರ್ತಾ ಇದೆ. ಆ ಐದು ಕಾಲ್ ಇಂಚ್ ನೀವು ಆರ್ಮೋಲ್ ಡೌನಿಂಗ್ ಅನ್ನ ಇಟ್ರೆ ಕರೆಕ್ಟ್ ಆಗುತ್ತೆ. ಅಂದ್ರೆ ಶೋಲ್ಡರ್ ನೀವು ನೋಡಿ, ಒಂದು ಸ್ನೇಹಿತರೆ ಒಂದು ನೋಟ್ ಮಾಡ್ಕೊಳ್ಳಿ, ನೀವು ಏನಾದ್ರೂ ಕಲಿಯೋರಿದ್ರೆ. ನೋಡಿ, ಇದು ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟಿದೆ, ಮೂವತ್ತ ಎಂಟಿದೆ. ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟ್, ವೇಸ್ಟ್ ಬಂದು ಮೂವ ಮೂವತ್ತು ಇಂಚ್ ಇದೆ. ಹಾಗೆ ನೋಡಿ, ಶೋಲ್ಡರ್ ಬಂದು ಐದೂವರೆ ಇಂಚು, ಆರ್ಮೋಲ್ ಡೌನಿಂಗ್ ಬಂದು ಐದು ಕಾಲು ಇಂಚು. ನೀವು ಇಷ್ಟು ತರ್ಟಿ ತರ್ಟಿ ಏಟ್ ಏನಾದ್ರು ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ನೀವು ಇದನ್ನ ಒಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಆಗಿ ಬರ್ಕೋಬಹುದು ಸ್ನೇಹಿತರೆ. ಒಂದೊಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ, ಸಮ್ ಸಮ್ ಡಿಫ್ರೆನ್ಸ್ ಬ್ಲೌಸ್ ಇಂದ ಬೇರೆ ಬೇರೆ ತರ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ, ಬಹಳ ಏನ್ ಡಿಫ್ರೆನ್ಸ್ ಆಗ್ಲಿಕ್ಕಿಲ್ಲ. ನೀವು ಇದನ್ನ ಈ ತರ ನೋಟ್ ಮಾಡ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ಕಾರ್ನರ್ ಸೈಡ್ ಇಂದ ನಾನು ಇಲ್ಲಿಗೆ ಒಂದೂವರೆ ಇಂಚು ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ ಸ್ನೇಹಿತರೆ. ಒಂದ್ಸರಿ ನಿಮ್ಗೆ ಚೆಕ್ ಮಾಡಿ ತೋರಿಸ್ಬಿಡ್ತೀನಿ. ನೋಡಿ, ಈ ತರ ಆರ್ಮೋಲ್ ಡೌನಿಂಗು ಕರೆಕ್ಟಾಗಿ ಬರುತ್ತಲ್ಲ ಅಂತ ತೋರಿಸ್ತೀನಿ. ನೋಡಿ, ಈ ತರ ಸ್ಕೇಲ್ ಇದ್ರೆ ನಿಮ್ಗೆ ತುಂಬಾ ಈಸಿಯಾಗಿ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ಒಂದ್ಸರಿ ನೋಡಿ, ಅಳತೆ ಬ್ಲೌಸ್ ಇಲ್ಲೇ ಇದೆ, ಆರ್ಮೋಲ್ ಕರೆಕ್ಟ್ ಆಗಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ನಾನು ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಬಿಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ಕರೆಕ್ಟ್ ಆಗಿ ಬರ್ತಾ ಇದೆ. ಇನ್ನು ಕಡಿಮೆ ಅನ್ಸಿದ್ರೆ ನೋಡಿ, ದಯವಿಟ್ಟು ಇನ್ನೂ ಡೌನ್ ಮಾರ್ಕ್ ಮಾಡ್ಕೊಳ್ಳಿ, ಏನು ತೊಂದರೆ ಆಗಲ್ಲ. ನೋಡಿ, ಈ ರೀತಿ ಇದೆ, ಕರೆಕ್ಟ್ ಆಗಿದೆ ಸ್ನೇಹಿತರೆ, ಎಕ್ಸಾಕ್ಟ್ ಆಗಿ ಅಷ್ಟೇ ಬರುತ್ತೆ. ಹಾಗೆ ನೋಡಿ, ಕೆಳಗಡೆ ಡಾಟು, ಡಾಟಿಗೋಸ್ಕರ ನಾವು ಆಲ್ರೆಡಿ ಒಂದು ಇಂಚ್ ಇಲ್ಲಿ ಬಿಟ್ಟಿದ್ದೀವಿ. ನೋಡಿ, ಎಷ್ಟು ಎಂಟೂವರೆ ಇದೆ. ಎಂಟೂವರೆ ಅಂದ್ರೆ ನಾಲ್ಕು ಕಾಲ್ ಆಗುತ್ತೆ. ನಾಲ್ಕು ಕಾಲು ಇಲ್ಲಿ ನಾವು ಒಂದ್ ಇಂಚು ಡಾಟಿಗೋಸ್ಕರ ಬಿಟ್ಟಿದೀವಲ್ಲ, ಅಷ್ಟು ಡಾಟನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ನಿಮಗೆ ಬ್ಯಾಕ್ ನೆಕ್ ಶೇಪ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ನೇಹಿತರೆ, ನೋಡಿ ಇದನ್ನ ಈ ರೀತಿ ಇಟ್ಟು ನೀವು ಮಾರ್ಕ್ ಮಾಡ್ಕೊಂಬಿಡಿ. ನೋಡಿ, ಇದು ಇಲ್ಲಿ ಒಂದ್ ಸ್ವಲ್ಪ ಬಿಟ್ಕೊಳ್ಳಿ ನೀವು ಈ ರೀತಿ. ನೋಡಿ, ಇದು ಆಸ್ it is ಇದು ಹೆಂಗಿದೆಯೋ ಹಂಗೆ ನಾವು ಇದನ್ನ ಕಟ್ ಮಾಡ್ಕೊಂಬಿಡಿ. ಈ ಶೇಪ್ ಅನ್ನ ಕಟ್ ಮಾಡೋದಂದ್ರೆ ನೋಡಿ, ಕಾಲ್ ಇಂಚು ಜಾಸ್ತಿ ಕಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ನೀವು ಎಕ್ಸ್ಟ್ರಾ ಮಾರ್ಜಿನ್ ತಗೊಂಡಿದ್ದೀವಿ ನಾವು. ಈ ರೀತಿ ಇಟ್ಕೊಳ್ಳಿ, ನಿಮಗೆ ಕರೆಕ್ಟ್ ಆಗಿ ನೋಡಿ ಈ ರೀತಿ ನೀವು ಪಾಯಿಂಟ್ ಪ್ರಕಾರ ನೀವು ಮಾರ್ಕ್ ಅನ್ನ ಮಾಡ್ಕೊಂಡು ಎಕ್ಸಾಕ್ಟ್ ಆಗಿ ಕಟ್ ಮಾಡ್ಬೋದು. ಓಕೆ, ಕಟ್ ಮಾಡಿ ಇದನ್ನ ರೆಡಿ ಮಾಡ್ಕೊಂಡು ನಂತರ ಇದನ್ನ ಅಟ್ಯಾಚ್ ಮಾಡಿ ಹೆಮ್ಮಿಂಗ್ ಅಲ್ಲಿ, ಅವಾಗ ಸರಿ ಬರುತ್ತೆ. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ.
ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಕಂಪ್ಲೀಟ್ ಆಗಿ ನಾವು ಓಪನ್ ಸೈಡ್ ಅನ್ನ ಆ ಕಡೆ ಬಿಟ್ಕೊಂಡಿದ್ವಿ, ಇವಾಗ ಈ ಸೈಡ್ ಹಾಕೋಣ ನಮ್ಮ ಕಡೆಗೆ ಇದನ್ನ. ನೋಡಿ, ಈ ತರ ನಾವು ಪರ್ಫೆಕ್ಟ್ ಆಗಿ ನೋಡಿ ಇಲ್ಲಿ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ತೀವಿ. ಕಂಪ್ಲೀಟ್ ಆಗಿ ಇಲ್ಲಿಂದ ನಾವು ಕಂಟಿನ್ಯೂ ಮಾಡ್ಕೊಳ್ಳೋಣ. ನಮಗೆ ನೋಡಿ ಇದು ಎಂಬತ್ತು ಸೆಂಟಿಮೀಟರ್ ಕೂಡ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಕಟ್ ಮಾಡ್ಕೊಂಡ್ರೆ ಬಟ್ಟೆ ಕೂಡ ಉಳಿಯುತ್ತೆ. ನೀವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿ. ನಮಗೆ ಹೆಮ್ಮಿಂಗ್ ಪಟ್ಟಿಗೋಸ್ಕರ ಬೇಕಲ್ಲ, ಅದಕ್ಕೋಸ್ಕರ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ನೋಡಿ ಇದನ್ನ ಆಸ್ it is ಹೆಂಗಿದೆಯೋ ನಾವು ಫ್ರಂಟ್ ಪಾರ್ಟ್, ಶೋಲ್ಡ್ರು, ಹಾಗೆ ನೋಡಿ ಆರ್ಮೋಲ್ ಡೌನಿಂಗು, ನೆಕ್ ವಿಡ್ತು, ಹಾಗೆ ಇದು ಆರ್ಮೋಲ್ ಡೌನಿಂಗು, ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಕೂಡ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದನ್ನ ರಿಮೂವ್ ಮಾಡೋಣ. ನೋಡಿ, ಈ ಕಾರ್ನರ್ ಅಲ್ಲಿ ಹಾಫ್ ಇಂಚ್ ಒಂದು ಮಾರ್ಕ್ ಮಾಡ್ಕೊಂಡು ನಾವು ಇದಕ್ಕೆ ಫ್ರಂಟ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಬರ್ಬೇಕು ಫ್ರಂಟ್ ಆರ್ಮೋಲ್ ಶೇಪ್. ಹಾಗೆ ನೋಡಿ ಫ್ರಂಟ್ ನೆಕ್ಕಿಗೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಶೋಲ್ಡರ್ ನಾವು ಮಾರ್ಜಿನ್ ಸೇರಿಸಿ ನಾವು ಮಾರ್ಕ್ ಮಾಡ್ಕೊಂಡಿದೀವಿ ಬ್ಯಾಕ್ ಪಾರ್ಟ್ ಅಲ್ಲಿ. ಆಸ್ it is ನಾವು ಒಂದು ಅರ್ಧ ಇಂಚಿಗೆ ಒಂದು ಮಾರ್ಕ್ ಹಾಕೊಂಡಿದೀನಿ. ಇವಾಗ ಬಂದು ಅಳತೆ ಬ್ಲೌಸ್ ಅಲ್ಲಿ ನಾವು ಮೇನ್ ಡಾಟ್ ಅಫೆಕ್ಸ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನಾನು ನಾವು ಉಕ್ಸ್ ಏನ್ ಹಚ್ತೀವಲ್ಲ ಆ ಪಟ್ಟಿ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಮೇನ್ ಡಾಟು, ಇಲ್ಲಿ ಶೋಲ್ಡರ್ ಇದೆ ಸ್ನೇಹಿತರೆ. ಇದು ಶೋಲ್ಡರ್ ಈ ಕಡೆ ಅಟ್ಯಾಚ್ ಮಾಡಿದ್ವಿ. ನೋಡಿ, ಫೋಲ್ಡ್ ಮಾಡ್ಕೊಂತೀನಿ ನಾನು. ನೋಡಿ, ಇಲ್ಲಿ ಮೇನ್ ಡಾಟ್ ನಾವು ಇಲ್ಲಿವರೆಗೂ ಹಿಡಿದಿದ್ದೀವಿ. ಇದು ಆಸ್ it is ನೋಡಿ ಶೋಲ್ಡರ್ ಇಂದ ನಾವು ಒಂದು ಮಾರ್ಕ್ ಅನ್ನ ಮಾಡ್ಕೋಣ. ನೀವು ಪ್ರತಿಯೊಂದು ಬ್ಲೌಸ್ ಆದ್ರೂ ಅಷ್ಟೇ ನೋಡಿ, ಎಷ್ಟೇ ಮೆಜರ್ಮೆಂಟ್ ಇರಲಿ ನಿಮ್ದು ಅದು ಸೈಜು, ನಾವು ತರ್ಟಿ ಏಟ್ ಹೇಳ್ಕೊಡ್ತೀನಿ ಅಂದ್ರೆ ತರ್ಟಿ ಏಟ್ ಅಂತಲ್ಲ, ನೀವು ಯಾ- ಯಾವುದೇ ಮೆಜರ್ಮೆಂಟ್ ಆಗಲಿ ನೀವು ಕಟ್ ಮಾಡೋ ಬ್ಲೌಸ್ ಅನ್ನ ಈ ರೀತಿ ಮೆಥಡ್ ಅಲ್ಲಿ ನೀವು ಕಟ್ ಮಾಡಿ. ನೋಡಿ, ಇದು ಡಾಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿಗಿದೆ ಡಾಟು. ಇದು ಆಲ್ರೆಡಿ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಾವು ಅಫೆಕ್ಸ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದೀವಿ. ಇದು ಅಫೆಕ್ಸ್ ಪಾಯಿಂಟ್, ಹಾಗೆ ಇದು main dot, main dot point. Okay, ಹಾಗೆ ನೋಡಿ ಡಾಟ್ ಅನ್ನ ಸ್ನೇಹಿತರೆ, ಇದಕ್ಕೆ ನಾನು ಮೂರು ಮುಕ್ಕಾಲು ಇಂಚು ಅಥವಾ ನಾಲ್ಕು ಇಂಚು ಇಡ್ಬೋದು. ನೋಡಿ, ನಾಲ್ಕು ಇಂಚು ಇಡ್ತಾ ಇದ್ದೀನಿ ನಾನು. ಅಫೆಕ್ಸ್ ಟು ಅಫೆಕ್ಸ್ ಎಂಟು ಇಂಚ್ ಬರುತ್ತೆ. ನಾವು ಎಂಟರಲ್ಲಿ ಅರ್ಧ ಮಾಡಿದ್ರೆ ನಾಲ್ಕು ಇಂಚ್ ಬರುತ್ತೆ. ನೋಡಿ, ನಾಲ್ಕು ಇಂಚ್ ಇಡ್ತಾ ಇದ್ದೀನಿ. ಹಾಗೆ ಡಾಟ್ ಬಂದು ನಾನು ಎರಡೂವರೆ ಇಂಚ್ ಹಿಡಿತಾ ಇದ್ದೀನಿ ಇದಕ್ಕೆ. ಈ ಮೆಜರ್ಮೆಂಟ್ಗೆ ಇದು ಬಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಬಸ್ಟ್ ಸೈಜ್ ಎಷ್ಟಿದೆಯೋ ಅದ್ರ ಮೇಲೆ ಇದನ್ನ ನಾವು ಆ, ಇಡ್ಬೇಕಾಗುತ್ತೆ ಸ್ನೇಹಿತರೆ ಇದನ್ನ. ಹಾಗೆ ನೋಡಿ, ಇಲ್ಲಿ ಒಂದು ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಕ್ರಾಸ್ ಅಲ್ಲಿ ಲೈನ್ ಹಾಕತ್ತೀನಿ. ಈ ತರ ಮಾಡಿ ನಿಮ್ಗೆ ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ಕೂರುತ್ತೆ ಬ್ಲೌಸು. ಹಾಗೆ ನೋಡಿ, ನಾವು ನೆಕ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ಫ್ರಂಟ್ ಪಾರ್ಟ್ ಅಲ್ಲಿ. ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟ್ ಏನ್ ಮಾರ್ಕಿಂಗ್ ತಗೊಂಡಿದೀವಿ ಅದನ್ನೇ ಆಸ್ it is ಇಟ್ಟು ನೋಡಿ ಇಲ್ಲಿ ಶೋಲ್ಡರ್ ಮಾರ್ಜಿನ್ ಬಿಟ್ಟಿದ್ದೀನಿ.
ನೋಡಿ ಇಲ್ಲಿ ಶೋಲ್ಡರ್ ಟು ಶೋಲ್ಡರ್ ಈ ತರ ಇಟ್ಟು ನೋಡಿ ಆಸ್ it is ಇದು ಇಲ್ಲಿಗೆ ಫ್ರಂಟ್ ನೆಕ್ ಡೀಪ್ ಇಲ್ಲಿಗಿದೆ. ಹಾಗೆ ನೋಡಿ ಹುಕ್ಸ್ ಪಟ್ಟಿ ಬಂದು ಕಂಟಿನ್ಯೂ ಎಲ್ಲಿವರೆಗೂ ಇದೆ ಅಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿಗಿದೆ. ಇದಕ್ಕೆ ನಾವು ಎಕ್ಸ್ಟ್ರಾ ಒಂದ್ ಇಂಚು ಮಾರ್ಜಿನ್ ಅನ್ನ ಆಡ್ ಮಾಡ್ಕೋಬೇಕು, ಯಾಕಂದ್ರೆ ಡಾಟ್ಗೆ ಅರ್ಧ ಇಂಚು, ಹಾಗೆ ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಅರ್ಧ ಇಂಚು. ನೋಡಿ ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಲೈನ್ ಹಾಕೋಣ. ನೀವು ಕಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಈ ತರ ರೌಂಡ್ ಶೇಪ್ ಅಲ್ಲಿ ಇದನ್ನ ಕಟ್ ಮಾಡ್ಕೊಳ್ಳಿ. ಇದಕ್ಕೂ ಅಷ್ಟೇ ನೋಡಿ ಸ್ನೇಹಿತರೆ, ಇದಕ್ಕೂ ಒಂದು ಡಿಸೈನ್ ಬಂದಿದೆ. ಇದೇನು ಬರುತ್ತೆ ಸ್ನೇಹಿತರೆ, ಇದು ಮಾಮೂಲಿ ಬರುತ್ತೆ ಇದು. ನೋಡಿ ಈ ರೀತಿ ಬರಂಗ ನೀವು ಕಟ್ ಮಾಡ್ಕೊಂಬಿಡಿ, ನಿಮ್ಗೆ ಈಸಿಯಾಗಿ ಸೇಪ್ ಬರುತ್ತೆ. ಓಕೆ ಹಾ ಸ್ನೇಹಿತರೆ, ಇವಾಗ ಕೆಳಗಡೆ ಬಂದು ನೋಡಿ ನೆಕ್ ವಿಡ್ತ್ ಬಂದು ಎಷ್ಟಿದೆ, ಏಳುವರೆ ಇಂಚ್ ಇದೆ. ಏಳುವರೆ ಮೊದಲಿಗೆ ಒಂದು ಏಳುವರೆ ಮಾರ್ಕ್ ಮಾಡ್ಕೊಳ್ಳಿ. ಎಷ್ಟಾದ್ರೂ ಇದೆ ನಿಮ್ ಬ್ಲೌಸ್ ಎಷ್ಟಿದೆ ಅಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಪ್ಲಸ್ ಎರಡೂವರೆ ಇಂಚು ನಾವು ಡಾಟ್ ಹಿಡಿದಿದ್ದೀವಿ, ಎರಡೂವರೆ ಇಂಚು ಎಕ್ಸ್ಟ್ರಾ ತಗೊಂಡು ಹಾಗೆ ಎರಡು ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ಇಷ್ಟು ತಗೊಂಡು ನಾವು ಮಾರ್ಕ್ ಮಾಡ್ಕೊಂಡ್ರೆ ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಆಯ್ತು. ಹಾಗೆ ಡಾಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ಇಪ್ಪಟ್ಟು. ನೋಡಿ ಇದು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಲೈನ್ ಹಾಕೊಂಡಿದ್ದೀನಿ. ನೋಡಿ ಇದು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಓಕೆ, ಇದಕ್ಕೆ ಒಂದು ರೌಂಡ್ ಶೇಪ್ ಅಲ್ಲಿ ಮಾರ್ಕ್ ಮಾಡ್ಕೊಂತೇನೆ. ನೋಡಿ ಡಾಟ್ ಹಿಡಿಯೋದಂದ್ರೆ ಸಿ- ತುಂಬಾ ಸಿಂಪಲ್ ಸ್ನೇಹಿತರೆ, ಅಳತೆ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ಹಂಗೆ ಆದ್ರೂ ಮಾರ್ಕ್ ಮಾಡ್ಕೋಬಹುದು. ಇಲ್ಲಾಂದ್ರೆ ನೋಡಿ ಇದು ಎಷ್ಟಿದೆ, ಐದೂವರೆ ಇದೆ, ಐದೂವರೆ ಅರ್ಧ ಬಂದು ಎರಡು ಕಾಲಾಗುತ್ತೆ, ಸಾರಿ ಎರಡು ಮುಕ್ಕಾಲಾಗುತ್ತೆ. ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಬಂದು ಈ ಕಾರ್ನರ್ ಸೈಡ್ ಅಲ್ಲಿ ಒಂದು ಡಾಟ್ ಬರುತ್ತೆ, ಹಾಗೆ ಇಲ್ಲಿ ಒಂದು ಡಾಟ್ ಬರುತ್ತೆ ಸ್ನೇಹಿತರೆ. ನೋಡಿ ಈ ರೀತಿ ನಾವು ಡಾಟ್ ಅನ್ನ ಹಿಡಿಬೇಕು. ನೋಡಿ ನಾವು ಡಾಟ್ ಹಿಡಿಯೋದು ಇಷ್ಟೇ ಸಿಂಪಲ್ ಸ್ನೇಹಿತರೆ. ಇದು ಏನಕ್ಕೋಸ್ಕರ ಡಾಟ್ ಹಿಡಿಬೇಕು ಅನ್ನೋ ಗೊತ್ತಿರ್ಬೇಕು ಮೊದಲಿಗೆ ನಮಗೆ. ನೋಡಿ ನಮಗೆ ಇಲ್ಲಿ ಸ್ಪೇಸ್ ಇದೆಯಲ್ಲ, ಇದು ನಮಗೆ ರೌಂಡ್ ಶೇಪ್ ಅಲ್ಲಿ ಕ್ರಿಯೇಟ್ ಆಗ್ಬೇಕು. ನೋಡಿ ಇವಾಗ ಕಪ್ ಹೆಂಗಿರುತ್ತಲ್ಲ ಆ ರೀತಿ ನಮಗೆ ರೌಂಡ್ ಶೇಪ್ ಒಂದು ಕ್ಲಿಯರ್ ಆಗ್ಬೇಕು. ನೀವೇನಾದ್ರೂ ಡಾಟ್ ಇದನ್ನ ಇಲ್ಲಿವರೆಗೂ ಹಿಡಿಯೋದು, ಇದನ್ನ ಇಲ್ಲಿವರೆಗೂ ಹಿಡಿಯೋದು, ಅಥವಾ ಇದನ್ನ ಚಿಕ್ಕದು ಹಿಡಿಯೋದು, ಅಥವಾ ಇದನ್ನ ದೊಡ್ಡದು ಹಿಡಿಯೋದು, ಆ ತರ ಎಲ್ಲ ಮಾಡಿದ್ರೆ ಇಲ್ಲಿ ಫಿಟ್ಟಿಂಗ್ ಕೂರಲ್ಲ ಸ್ನೇಹಿತರೆ. ಇದು ಪರ್ಫೆಕ್ಟ್ ಮೆಥಡ್. ನಿಮ್ಗೆ ಈ ರೀತಿ ನೀವು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಡಿಸೈನ್ ಏನಾದ್ರು ಇದ್ರೆ ನೀವು ಕಡಿಮೆನೆ ಕಟ್ ಮಾಡ್ಕೊಳ್ಳಿ, ನಂತರ ನೀವು ಅಳತೆ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ಹಂಗೆ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ನಾವು ಕ್ರಾಸ್ ಬೆಲ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲೇ ಕಂಟಿನ್ಯೂ ನಾವು ಏನು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡಿರ್ತೀವಿ, ಇಲ್ಲೇ ನೀವು ಕ್ರಾಸ್ ಬೆಲ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಅಳತೆ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ಹಂಗೆ ಕಟ್ ಮಾಡ್ಬೋದು. ಇಲ್ಲ ಅಂದ್ರೆ ನಾವು ಬೇರೆ ರೀತಿನೇ ಇದೆ ಸ್ನೇಹಿತರೆ, ಅದು ಅಳತೆ ಬ್ಲೌಸ್ ಕೊಟ್ಟು ಕೂಡ ಅದೇನು ಅಷ್ಟೇ ಕಟ್ ಮಾಡ್ಬೇಕಂತಿಲ್ಲ, ಎಕ್ಸಾಕ್ಟ್ ಆಗಿ ಹೋದ್ರೆ ಗೊತ್ತಿದ್ರೆ ಸಾಕು. ನೋಡಿ, ಇಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಈ ಸೈಡ್ ಬಂದು ಎರಡು ಎರಡೂವರೆ ಇಂಚ್ ಇದೆ. ಎರಡೂವರೆ ಅಂದ್ರೆ ಅಲ್ಲಿಗೆ ಮೂರುವರೆ ಆಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಸ್ಟ್ರೈಟ್ ಆಗಿ ಲೈನ್ ಇದೆ, ಮಧ್ಯಗೆ ಲೈನ್ ಹಾಕೊಂಡ್ಬಿಡಿ, ಒಂದು ಲೈನ್ ಹಾಕೊಂಡ್ಬಿಡೋಣ. ನೋಡಿ, ಇಲ್ಲಿಂದ ಎರಡೂವರೆ ಇದೆ ಪ್ಲಸ್ ಒಂದು ಇಂಚು, ಅಲ್ಲಿಗೆ ಮೂರುವರೆ. ನೋಡಿ, ಮೂರುವರೆಗೆ ಒಂದು ಮೂರು ಮುಕ್ಕಾಲಿಗೆ ಒಂದು ಲೈನ್ ಹಾಕಂತೀನಿ, ಕಾಲು ಇಂಚು ಕಡಿಮೆ ತಗೊಂತೀನಿ. ನೋಡಿ, ಇಲ್ಲಿ ಇಲ್ಲಿಗೆ ಮೂರುವರೆಗೆ ಒಂದು ಲೈನ್ ಹಾಕಂತೀನಿ ಈ ತರ. ಇವಾಗ ಬಂದು ನಮಗೆ ಬೆಲ್ಟ್ ಉದ್ದ ಬಂದು ಎಷ್ಟು ಬೇಕು? ಏಳುವರೆ ಇಂಚ್ ಬೇಕು. ಹಾಗೆ ಒಂದೆರಡು ಇಂಚು ಎಕ್ಸ್ಟ್ರಾ ತಗೊಳ್ಳಿ, ಮಾರ್ಕ್ ಮಾಡ್ಕೊಂಡ್ಬಿಟ್ಟು ನೋಡಿ ಇದನ್ನ ಈ ಶೇಪ್ ಏನಿದೆ ಸ್ನೇಹಿತರೆ ಇದನ್ನೇ ಕಂಟಿನ್ಯೂ ಮಾಡಿ ನೀವು. ಅದಕ್ಕೆ ನೀವು ಫ್ರಂಟ್ ಪಾರ್ಟಲ್ಲಿ ನೋಡಿ ಈ ರೀತಿ ಕಟ್ ಮಾಡ್ಕೊಂಡ್ರೆ ಸಾಕು. ನೋಡಿ, ನಾನು ಎರಡು ಸ್ಲೀವ್ನು ಒಂದೇ ಸಾರಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದಕ್ಕೆ ಹಾಫ್ ಇಂಚು ಮೊದಲಿಗೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಇವಾಗ ಬ್ಲೌಸು ಎಷ್ಟಿದೆಯೋ ನಮಗೆ ಅಷ್ಟೇ ಬೇಕು. ನಾನು ಇದಕ್ಕಿಂತ ಒಂದು ಕಾಲು ಇಂಚು ಜಾಸ್ತಿ ಇಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಒಂದು ಕಾಲು ಇಂಚು ಜಾಸ್ತಿ ಇಟ್ಕೊಂತೀನಿ, ಸ್ವಲ್ಪ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಹೇಳಿದಾರೆ ಅವ್ರು. ಹಾಗಾಗಿ ನೋಡಿ, ಇಲ್ಲೇ ಜಾಸ್ತಿ ಮಾಡ್ಕೊಂಬಿಟ್ರೆ ನಿಮ್ಗೆ ಈಸಿ ಆಗುತ್ತೆ. ನೋಡಿ, ಈ ಥರ ಇಟ್ಕೊಂಡು ನಾವು ಅಳತೆ ಬ್ಲೌಸನ್ನು ಆ್ಯಸ್ it is ನಾವು ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಲ್ಲಿ ಎಕ್ಸ್ಟ್ರಾ ನಾನು ಮಾರ್ಜಿನ್ ಸೇರಿಸಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನಿಮ್ಗೆ ಇಲ್ಲಿದೆ ಕಾಣಿಸ್ತಾ ಇದೆ. ನೋಡಿ, ಇದು ಕ್ಯಾಪ್ ಹೈಟು ಸ್ನೇಹಿತರೆ, ಪರ್ಫೆಕ್ಟ್ ಆಗಿದೆ ಕ್ಯಾಪ್ ಹೈಟ್. ಇದು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಇದು ಕ್ಯಾಪ್ ಹೈಟ್ ಡಿಪೆಂಡ್ ಆಗಿದೆ. ನಾನು ಇದು ನಾನೇ ಆಗಿದೆ ಕ್ಯಾಪ್ ಹೈಟು. ನಾವು ಈ ರೀತಿನೇ ಆ್ಯಕ್ಚುಲಿ ಬಂದು ಮಾರ್ಕ್ ಮಾಡ್ಕೋಬೇಕು. ಓಕೆ, ಇದಕ್ಕೆ ಎಕ್ಸ್ಟ್ರಾ ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನ್. ಹಾಗೆ ಇದಕ್ಕೆ ಒಂದು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಸ್ಟಿಚಿಂಗ್ ವಿಡಿಯೋ ಕೂಡ ಮಾಡ್ತೀನಿ. ನೋಡಿ, ಇದರಲ್ಲಿ ಸಾಲ್ಟೇಜ್ ಆಗ್ತಾ ಇದೆ. ಇಲ್ಲಿ ಇಲ್ಲೊಂದು ಸ್ವಲ್ಪ ಸಾಲ್ಟೇಜ್ ಇದೆ, ಹಾಗಾಗಿ ನಾನು ಆ ನಂತರ ಅದನ್ನು ಕಟ್ ಮಾಡ್ಕೊಂತೀನಿ. ನೋಡಿ, ಆ ನಂತರ ಸೇರ್ಸ್ಕೊಂಡು ಅದನ್ನು ಕಟ್ ಮಾಡ್ಕೊಂತೀನಿ. ಇವಾಗ ಇದು ಫ್ರಂಟ್ ಶೇಪನ್ನು ಕಟ್ ಮಾಡ್ತಾ ಇದ್ದೀನಿ.
ನೋಡಿ, ನಿಮಗೆ ಇಲ್ಲಿ ಸ್ವಲ್ಪ ಶಾರ್ಟೇಜ್ ಇದೆ ಸ್ನೇಹಿತರೆ ಬ್ಯಾಕ್ ಸೈಡು. ಹಾಗಾಗಿ ಅದನ್ನು ನಾನು ನಂತರ ಅಟ್ಯಾಚ್ ಮಾಡ್ಕೊಂಡು ಇದನ್ನ ಸೀದಾ ಮಾಡ್ಕೊಂತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಫೇಸ್ಬುಕ್ ಅಲ್ಲಿ ನೋಡಿಲ್ಲ ಅಂದ್ರೆ ದಯವಿಟ್ಟು ಫೇಸ್ಬುಕ್ ಅಲ್ಲಿ ನೋಡಿ. ನಾನು ನೆಕ್ಸ್ಟ್ ನಿಮಗೆ ಸ್ಟಿಚಿಂಗ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.